mangaluru ಇನ ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣ ಆರೋಪಿ ಮುಸ್ತಫಾ ಪೈಚಾರ್ NIA ಕಸ್ಟಡಿ ಅಂತ್ಯವಾಗಿದೆ. ಇಂದು NIA ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಅಧಿಕಾರಿಗಳು. ಸಕಲೇಶಪುರದ ಆನೆ ಮಹಲ್ ಬಳಿ ಬಂಧನವಾಗಿದ್ದ ಮುಸ್ತಫಾ ಪೈಚಾರ್ ಜಮೀನು ಲೀಸ್ಗೆ ಪಡೆದು ಶುಂಠಿಯನ್ನ ಬೆಳೀತಾ ಇದ್ದ ಈತ. ಆರೋಪಿ ಪೈಚಾರ್ ಇವತ್ತು ಕೋರ್ಟ್ನಲ್ಲಿ ಪುನಃ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ನೋಡಿ, mangaluru ಇನ ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಆರೋಪಿ ಮುಸ್ತಾಫಾ ಪೈಚಾರ್ NIA ಕಸ್ಟಡಿ ಇವತ್ತು ಅಂತ್ಯವಾಗಿರುವಂಥದ್ದು. ಅದೇ ಮತ್ತಷ್ಟು ತನಿಖೆಯನ್ನ ನಡೆಸುವಂತ ಅವಶ್ಯಕತೆ ಇರುವಂತ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ಇವತ್ತು NIA ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಸಕಲೇಶಪುರದ ಆನೆ ಮಹಲ್ ಬಳಿ ಈ ಮುಸ್ತಫನನ್ನ ಬಂಧಿಸಲಾಗಿತ್ತು. ಈತ ಜಮೀನನ್ನ ಲೀಸಿಗೆ ಪಡೆದು ಶುಂಠಿಯನ್ನ ಬೆಳ್ಕೊಂಡಿದ್ದ, ಅದ್ರ ಜೊತೆಗೆ ಈ ಥರದ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದ. ಇದೀಗ ಈತನನ್ನ ಕೋರ್ಟ್ನಲ್ಲಿ ಪುನಃ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ಮತ್ತಷ್ಟು ತನಿಖೆ ನಡೆಸುವಂತ ಅವಶ್ಯಕತೆ ಇರುವಂತ ಹಿನ್ನೆಲೆಯಲ್ಲಿ ಈತನನ್ನ ವಾಪಸ್ ತಮ್ಮ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ನೋಡಿ, ರಾಜ್ಯದಲ್ಲಿ ಬಹಳಷ್ಟು ಸಂಚಲನಕ್ಕೆ ಕಾರಣವಾಗಿತ್ತು ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣ. ಆರೋಪಿಗಳನ್ನ ಆದಷ್ಟು ಬೇಗ ಪತ್ತೆ ಹಚ್ಚಬೇಕು, ಕಠಿಣ ಶಿಕ್ಷೆ ಆಗಬೇಕು ಅನ್ನುವಂಥ ಆಗ್ರಹ ಕೂಡ ಹೆಚ್ಚಾಗಿತ್ತು. ಇದೀಗ ತನಿಖೆಯನ್ನ ನಡೆಸಲಾಗ್ತಾ ಇದೆ. mangaluru ಇನ ಪ್ರವೀಣ್ ನೆಟ್ಟಾರು ಹತ್ಯೆ ಪ್ರಕರಣದ ಆರೋಪಿ ಮುಸ್ತಾಫ್ ಪೈಚಾರ NIA ಕಸ್ಟಡಿ ಕೂಡ ಅಂತ್ಯ ಆಗಿದೆ. ತನಿಖೆಯ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಬಯಲಿಗೆ ಬಂದಿದೆ. ಸೊ ಇನ್ನೊಂದಷ್ಟು ವಿಚಾರಗಳನ್ನ ಕಲೆ ಹಾಕಬೇಕಾದಂತ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಮತ್ತೆ ವಾಪಸ್ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ಇವತ್ತು NIA ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಇಲ್ಲಿ ಏನ್ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈತನ ಜೊತೆಗೆ ಇನ್ನು ಯಾರೆಲ್ಲ ಇದ್ದಾರೆ, ಏನ್ ಕತೆ, ಏನೇನ್ ಸ್ಕೆಚ್ ಹಾಕಿದ್ರು, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಮತ್ತೆ ವಾಪಸ್ ಕಸ್ಟಡಿಗೆ ಕೇಳಲಿದ್ದಾರೆ.